ನಮಸ್ಕಾರ, Royals Kannada ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ರಮ್ಯಾ. ಇಂದಿನ ಮುಖ್ಯಾಂಶಗಳು.
ಕೇಂದ್ರ ಸರ್ಕಾರದ ವಿರುದ್ಧ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಆಕ್ರೋಶ. ನರೇಗಾ ಯೋಜನೆ ಹೆಸರು ಬದಲಾವಣೆಗೆ ಖಂಡನೆ. ಕೇಂದ್ರದ ಪಾಲಿನ ಅನುದಾನ ಕಡಿತಕ್ಕೂ ಸಚಿವರ ವಿರೋಧ. ಮತದಾರರ ಪಟ್ಟಿ ಪರಿಷ್ಕರಣೆಗೆ ಸಂಪೂರ್ಣ ಸಹಕಾರ ನೀಡಿ ಅಕ್ರಮ ಮತದಾನ ತಡೆಯಲು ಸಂಸದ ಡಾಕ್ಟರ್ ಕೆ ಸುಧಾಕರ್ ಕರೆ. ವಿರೋಧ ಪಕ್ಷವಾಗಿ ಸಮರ್ಥವಾಗಿ ಕೆಲಸ ಮಾಡಲು ಸಂಸದರ ಕರೆ. ಇದು Royals Kannada ವಾಹಿನಿಯ ಬಿಗ್ ಇಂಪ್ಯಾಕ್ಟ್. ಕೊನೆಗೂ ಎಚ್ಚೆತ್ತ ಗೌರಿಬಿದನೂರು ನಗರಸಭೆ ಅಧಿಕಾರಿಗಳು. ಕರೆ ಕಲ್ಲಹಳ್ಳಿ ಕೆರೆ ಶುದ್ಧೀಕರಣಕ್ಕೆ ಬೆಳ್ಳಂಬೆಳಗ್ಗೆ ಇಳಿದ ಪೌರ ಕಾರ್ಮಿಕರು.
ವಾರ್ತೆಗಳ ವಿವರ. ಕೇಂದ್ರ ಸರ್ಕಾರ ಕಳೆದ ಹನ್ನೊಂದು ವರ್ಷಗಳಿಂದ ನರೇಗಾ ಯೋಜನೆಯನ್ನು ನಿರ್ವೀರ್ಯ ಮಾಡುತ್ತಾ ಬಂದು ಇದೀಗ ರಾಜ್ಯ ಸರ್ಕಾರಗಳಿಗೆ ಹೊರೆ ಹೆಚ್ಚಿಸುವ ಜೊತೆಗೆ ಹೆಸರು ಬದಲಾವಣೆ ಮಾಡುವ ಮೂಲಕ ಮಹಾತ್ಮ ಗಾಂಧಿಯವರಿಗೆ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಗಾಂಧೀಜಿಯವರಿಗೆ ಅಪಮಾನ ಮಾಡಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಆಕ್ರೋಶ ವ್ಯಕ್ತಪಡಿಸಿದರು.
ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
chickaballapur ಪತ್ರಕರ್ತರ ಭವನದಲ್ಲಿಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ನರೇಗಾ ಯೋಜನೆಯನ್ನ ಯುಪಿಎ ಸರ್ಕಾರ ಜಾರಿಗೆ ತಂದು ಗ್ರಾಮೀಣ ಪ್ರದೇಶದ ಬಡವರ ಪಾಲಿಗೆ ವರದಾನ ಮಾಡಿತ್ತು. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ನೇತೃತ್ವದ ಎನ್ಡಿಎ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನರೇಗಾ ಯೋಜನೆಯನ್ನ ಹಂತ ಹಂತವಾಗಿ ಕಡಿತ ಮಾಡ್ತಾ ಬಂದಿದೆ. ಇದೀಗ ಗಾಂಧಿ ಹೆಸರು ಬದಲಿಸುವ ಜೊತೆಗೆ ಈವರೆಗೂ ಇದ್ದ ತೊಂಬತ್ತು ಹತ್ತು ಅನುದಾನ ಅನುಪಾತವನ್ನು ಅರವತ್ತು ನಲವತ್ತು ಮಾಡಲಾಗಿದೆ. ಇದರಿಂದ ರಾಜ್ಯ ಸರ್ಕಾರಗಳ ಮೇಲೆ ಹೊರೆ ಹೆಚ್ಚಾಗಲಿದೆ ಅಂದರು. ಜಿಎಸ್ಟಿ ಮೂಲಕ ತೆರಿಗೆ ಪಡೆಯುತ್ತಿರುವ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ನೀಡಬೇಕಾದ ತೆರಿಗೆ ಹಣವನ್ನು ಸಮರ್ಪಕವಾಗಿ ನೀಡದೆ ಮೋಸ ಮಾಡ್ತಿದೆ. ಜೊತೆಗೆ ಜಲಜೀವನ್ ಮಿಷನ್ ಯೋಜನೆಯಡಿ ಶೇಕಡಾ ನಲವತ್ತೈದರಷ್ಟು ಅನುದಾನ ನೀಡಿವೆ. ಕೇಂದ್ರ ಸರ್ಕಾರ ಶೇಕಡಾ ಐವತ್ತೈದರಷ್ಟು ಅನುದಾನ ನೀಡಿವೆ. ರಾಜ್ಯ ಸರ್ಕಾರದ ಹೆಸರು ಮಾತ್ರ ಹಾಕಲು ಬಿಡುತ್ತಿಲ್ಲ. ಕೇವಲ ಕೇಂದ್ರದ ಹೆಸರು ಮಾತ್ರ ಹಾಕಬೇಕಾದ ಸ್ಥಿತಿ ಇದೆ. ಇದೀಗ ನರೇಗಾ ಯೋಜನೆಯ ಬದಲಾದ ನಿಯಮಗಳ ಪ್ರಕಾರ ಬೆಳೆ ಕೊಯ್ಲು ಸಮಯದ ಎರಡು ತಿಂಗಳ ಕಾಲ ಕೂಲಿ ನೀಡುವಂತಿಲ್ಲ ಅಂತ ನಿಯಮ ಮಾಡಲಾಗಿದೆ. ಇದು ಕೂಲಿ ಕಾರ್ಮಿಕರಿಗೆ ತೀವ್ರ ಸಂಕಷ್ಟ ತಂದೊಡ್ಡಲಿದೆ ಅಂದರು. ಕೇಂದ್ರ ಸರ್ಕಾರ ಕೂಡಲೇ ತನ್ನ ನಿಲುವನ್ನು ಬದಲಿಸಿಕೊಳ್ಳಬೇಕು, ನರೇಗಾ ಹೆಸರು ಮುಂದುವರಿಸಬೇಕು, ಅಲ್ಲದೆ ಶೇಕಡಾ ತೊಂಬತ್ತರಷ್ಟು ಅನುದಾನ ನೀಡಬೇಕು. ಇಲ್ಲವಾದರೆ ಕೇಂದ್ರ ಸರ್ಕಾರದ ವಿರುದ್ಧ ಉಗ್ರ ಹೋರಾಟ ನಡೆಸಲಾಗುವುದು ಅಂತ ಎಚ್ಚರಿಕೆ ನೀಡಿದರು.
ಯು ಪಿ ಎ ಸರ್ಕಾರ, ಮನಮೋಹನ್ ಸಿಂಗ್ ಅವರು ಮುಖ್ಯಮಂತ್ರಿ ಪ್ರಧಾನಮಂತ್ರಿಗಳಾಗಿರ್ತಂಥ ಸಂದರ್ಭದಲ್ಲಿ ಈ ದೇಶದ ಬಹಳಷ್ಟು ಜನ ಬಡವರ ಬದುಕಿನಲ್ಲಿ ಒಂದು ಬದಲಾವಣೆ ತರಬೇಕು ಅಂತಕ್ಕಂಥ ಉದ್ದೇಶದಿಂದ ಉದ್ಯೋಗ ಖಾತ್ರಿ ಯೋಜನೆ, ನ್ಯಾಷನಲ್ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಸ್ಕೀಮ್, ಇವತ್ತು ಅದನ್ನ ಆ ಸಂದರ್ಭದಲ್ಲಿ ಇಡೀ ದೇಶವ್ಯಾಪ್ತಿಯಲ್ಲಿ ಜಾರಿ ಮಾಡ್ತಂಥ ಒಂದು ಕೆಲಸವನ್ನ ಮಾಡಿದ್ರು. ಕನಿಷ್ಠ ಒಂದು ವರ್ಷದಲ್ಲಿ ಒಂದು ಕುಟುಂಬಕ್ಕೆ ನೂರು ದಿನಗಳ ಉದ್ಯೋಗ ಖಾತ್ರಿಯನ್ನ ಕೊಡ್ತಕ್ಕಂಥ ಒಂದು ಯೋಜನೆ. ಬಹುಶಃ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ ಈ ರೀತಿಯಾಗಿ ಒಂದು ಸರ್ಕಾರ ಆಲೋಚನೆ ಮಾಡ್ಬೋದು ಅಂತಕ್ಕಂಥದ್ದನ್ನ ನಿರೀಕ್ಷೆ ಮಾಡಿರಲಿಲ್ಲ. ಅದಕ್ಕೆ ಏನು ಮಹಾತ್ಮ ಗಾಂಧಿಯವರು ಈ ಒಂದು ಗ್ರಾಮ ಸ್ವರಾಜ್ಯ, ಗ್ರಾಮಗಳಲ್ಲಿ ಜನರ ಬದುಕನ್ನು ಬದಲಾವಣೆ ಮಾಡಬೇಕು ಅಂತಕ್ಕಂಥ ಒಂದು ಪರಿಕಲ್ಪನೆ ಇತ್ತು. ಅದನ್ನು ಗಮನದಲ್ಲಿಟ್ಕೊಂಡು ಅದಕ್ಕೆ Mahatma Gandhi National Employment Guarantee Act ಅಂತಕ್ಕಂಥ ಒಂದು ತಿದ್ದುಪಡಿಯನ್ನು ತಂದು ಅದಕ್ಕೆ ಮಹಾತ್ಮ ಗಾಂಧಿಯವರ ಹೆಸರು ತಂದು ಅದನ್ನು ಅನುಷ್ಠಾನ ಮಾಡಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಇದು ದೇಶದ ಪ್ರಾರಂಭಿಕವಾಗಿ ಕೆಲವು ಗ್ರಾಮ ಪಂಚಾಯಿತಿಗಳನ್ನು ಆಯ್ಕೆ ಮಾಡಿ ಒಂದು ಪೈಲಟ್ ಬೇಸಿಸಲ್ಲಿ ಪ್ರಾರಂಭ ಮಾಡಿದ್ರು. ನಂತರ ಇಡೀ ದೇಶದ ಪ್ರತಿಯೊಂದು ಗ್ರಾಮ ಪಂಚಾಯಿತಿಗೆ ಆ ಅವಕಾಶವನ್ನು ಕೊಡುವಂಥ ಕೆಲಸ ಮಾಡಿ ಯಾರ್ಯಾರು ಆ ಬಡ ಜನ ಇರ್ತಾರೆ ಗ್ರಾಮಗಳಲ್ಲಿ, ಅವರು ನಮಗೆ ಉದ್ಯೋಗ ಬೇಕು ಅಂತ ಹೇಳಿ ಅವರು ಗ್ರಾಮ ಪಂಚಾಯಿತಿಗಳಲ್ಲಿ ಅವರು ಜಾಬ್ ಕಾರ್ಡನ್ನು ಜಾಬ್ ಕಾರ್ಡನ್ನು ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಕಲ್ ಕಲ್ಪಿಸ್ಕೊಟ್ಟಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ನಂತರ ನಿರ್ದಿಷ್ಟವಾಗಿ ಇಂತಿಷ್ಟು ಇಂಥ ಕೆಲಸ ಆಗಬೇಕು ಅಂತಕ್ಕಂಥದ್ದು ಪ್ರಾರಂಭ ಆಯಿತು. ಅದಕ್ಕೆ ಮೆಟೀರಿಯಲ್ ಕಾಂಪೊನೆಂಟ್ ಏನು ಏನಾದರೂ ಅದಕ್ಕೆ ಬೇಕಾದಂಥ ಒಂದು ವಸ್ತುಗಳು ಬೇಕಾ, ಅದಕ್ಕೊಂದು ಇಷ್ಟಿಂತ ನಿರ್ದಿಷ್ಟ ಮಾಡಿ ಮಿನಿಮಮ್ ಮಿನಿಮಮ್ ಜಾಬ್ ಏನೋ ಮಿನಿಮಮ್ ವೇಜಸ್ ಅಂತಕ್ಕಂಥದ್ದನ್ನು ಗಮನದಲ್ಲಿಟ್ಕೊಂಡು ಪ್ರಾರಂಭ ಆದಂಥದ್ದು ಬಹಳ ದೊಡ್ಡ ಆಂದೋಲನದ ರೂಪದಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ಇವತ್ತು ಫಿಫ್ಟೀನ್ತ್ ಫೈನಾನ್ಸ್ ಬಿಟ್ಟರೆ ಬೇರೆ ಯಾವುದು ಆದ ಒಂದು ಮೂಲಗಳಿರಲಿಲ್ಲ. ಗ್ರಾಮ ಪಂಚಾಯಿತಿಗಳಲ್ಲಿ ಜನರಿಗೆ ಉದ್ಯೋಗ ಕೊಡ್ತಕ್ಕಂಥ ಸೃಷ್ಟಿ ಮಾಡ್ತಕ್ಕಂಥ ಕಾರ್ಯಕ್ರಮ ಯಾವುದು ಬೇರೆ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಸಂಪೂರ್ಣವಾಗಿ ತೊಂಬತ್ತು ಪರ್ಸೆಂಟು ಕೇಂದ್ರ ಸರ್ಕಾರ ಅದಕ್ಕೆ ಅನುದಾನ ಕೊಡ್ತಕ್ಕಂಥದ್ದು, ಹತ್ತು ಪರ್ಸೆಂಟ್ ಮಾತ್ರ ರಾಜ್ಯ ಸರ್ಕಾರ ಕೊಡುವಂಥದ್ದು, ಕೆಲವು ಸಂದರ್ಭದಲ್ಲಿ ಮೆಟೀರಿಯಲ್ ಕಾಂಪೋನೆಂಟ್ಗೆ ಮಾತ್ರ ರಾಜ್ಯ ಸರ್ಕಾರ ಇಪ್ಪತ್ತೈದು ಪರ್ಸೆಂಟ್ ಕೊಡುವಂಥದ್ದು. ಈ ರೀತಿ ಆ ಒಂದು ಯೋಜನೆಯಲ್ಲಿ ಪ್ರಾರಂಭ ಆದಂಥದ್ದು ಬಹಳ ದೊಡ್ಡ ಮಟ್ಟದಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ಇವತ್ತು ಏನಾದರೂ ಒಂದು ಆಸ್ತಿ ಸೃಷ್ಟಿ ಆಗ್ತಕ್ಕಂಥದ್ದು, ನದಿ ಏನೋ ನಮ್ಮ ಏನೋ ನದಿ ಮೂಲಗಳಲ್ಲಿ ಇರ್ತಕ್ಕಂಥ ಕಡೆ ಅಲ್ಲಿ ಆ ಒಂದು ಕಾಲುವೆಗಳು ಮಾಡುವಂಥದ್ದು, ನಮ್ಮ ಊರುಗಳಲ್ಲಿ ಏನೋ ಚರಂಡಿಗಳು ಮಾಡುವಂಥ ಕೆಲಸ ಇರ್ಬೋದು, ರಸ್ತೆಗಳು ಮಾಡುವಂಥದ್ದು ಇರ್ಬೋದು, ಕುಂಟೆಗಳ ಪುನಶ್ಚೇತನ ಮಾಡುವಂಥದ್ದು ಇರ್ಬೋದು, ಮಣ್ಣು ಕೆಲಸ ಮಾಡುವಂಥದ್ದು ಇರ್ಬೋದು, ಈ ರೀತಿ ನಾನಾ ರೀತಿಯಾದಂಥ ಕೆಲಸಗಳನ್ನು ಪ್ರಾರಂಭ ಆಯಿತು. ನಂತರದ ದಿನಗಳಲ್ಲಿ ಅದನ್ನು ಶೌಚಾಲಯ ನಿರ್ಮಾಣಕ್ಕೂ ಅದನ್ನು ಕನ್ವರ್ಜ್ ಮಾಡುವಂಥ ಒಂದು ಕೆಲಸ ಆಯಿತು. ಆಮೇಲೆ ಏನು ಇವತ್ತು ರಾಜೀವ್ ಗಾಂಧಿ ಸೇವಾ ಕೇಂದ್ರ ಅಂತೇಳಿ ಅದನ್ನ ಒಂದು ಬಂತು. ಅದಕ್ಕೆ ಕನ್ವರ್ಜೆನ್ಸ್ ಮಾಡಿ ಪಂಚಾಯತಿಗಳ ಕಟ್ಟಡದ ಒಂದು ಕಟ್ಟಡ ಕಾಮಗಾರಿ ಅದೊಂದು ಒಂದು ರೀತಿ ನವೀಕರಣ ಮಾಡುವಂಥದ್ದು, ಹೊಸ ಕಟ್ಟಡ ಕಟ್ಟುವಂಥದ್ದು, ಒಂದು ರೂಪ ಕೊಡುವಂಥದ್ದಾಯಿತು. ನಂತರ ಬರ್ತಕ್ಕಂಥ ದಿನಗಳಲ್ಲಿ ಇವತ್ತು ದನದ ಕೊಟ್ಟಿಗೆ ಕಟ್ತಕ್ಕಂಥದ್ದು ಅದು ಕೂಡ ಇವತ್ತು ರೈತರಿಗೆ ಆಗ್ತಕ್ಕಂಥದ್ದು. ಆಮೇಲೆ ನಿಮಗೆ ಮನೆ ಕಟ್ಟುವಂಥದ್ದು ಕೂಡ ರೈತರಿಗೆ ಮನೆ ಮಂಜೂರಾದರೆ ಅದಕ್ಕೆ ಕನ್ವರ್ಜೆನ್ಸ್ ಕೊಡುವಂಥದ್ದು. ಈ ರೀತಿ ಒಂದು ಒಂದು ರೀತಿ ಗ್ರಾಮೀಣ ಪ್ರದೇಶದಲ್ಲಿ ಮೂಲಭೂತ ಸೌಲಭ್ಯ, ಆಸ್ತಿ ಸೃಜನೆ ಮಾಡ್ತಕ್ಕಂಥ ಒಂದು ಮಹತ್ತರವಾದಂಥ ಒಂದು ಯೋಜನೆ ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಇವತ್ತು ದೇಶದಲ್ಲಿ ಹಲವು ಏನು ಅನುಷ್ಠಾನ ಆಗಿ ಬಹಳ ಯಶಸ್ವಿಯಾಗಿ ನಡೀತಾ ಇತ್ತು.
ಗೌರಿಬಿದನೂರು ಶಾಸಕ ಪುಟ್ಟಸ್ವಾಮಿಗೌಡ ಮಾತನಾಡಿ, ಮಹಾತ್ಮ ಗಾಂಧಿ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವರು. ಅಂತಹ ಮಹಾನ್ ವ್ಯಕ್ತಿಯ ಹೆಸರಿನ ಯೋಜನೆ ಬಡವರ ಪಾಲಿಗೆ ವರದಾನವಾಗಿತ್ತು. ಇದೀಗ ಕೇಂದ್ರ ಸರ್ಕಾರ ಹೆಸರು ಬದಲಿಸುವ ಮೂಲಕ ಗಾಂಧೀಜಿಯವರಿಗೆ ಅಪಮಾನ ಮಾಡಿದೆ ಅಂತ ಹೇಳಿದರು. ಗಾಂಧಿಯ ಬಗ್ಗೆ ಕಾಂಗ್ರೆಸ್ಗೆ ಅಷ್ಟು ಗೌರವ ಇದ್ರೆ ಅದೇ ಗಾಂಧೀಜಿ ಹೇಳಿದ ಮದ್ಯಪಾನ ನಿಷೇಧ ಮಾಡುವ ಬದಲು ಚಿಲ್ಲರೆ ಅಂಗಡಿಗಳಲ್ಲಿಯೂ ಮದ್ಯ ಮಾರಾಟಕ್ಕೆ ಅವಕಾಶ ನೀಡಿರೋದು ಎಷ್ಟು ಸರಿ ಎಂಬ ಪತ್ರಕರ್ತರ ಪ್ರಶ್ನೆಗೆ ಉತ್ತರ ನೀಡಲು ತಡಬಡಾಯಿಸಿದ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಗಾಂಧೀಜಿಯವರ ಎಲ್ಲ ಸಿದ್ಧಾಂತ ಪಾಲಿಸಬೇಕಾದ್ರೆ ದೇಶದಲ್ಲಿ ಯಾರೂ ಬಟ್ಟೆ ಹಾಕುವಂತಿಲ್ಲ, ಅಲ್ಲದೆ ಅವರ ಬಟ್ಟೆಯನ್ನು ಅವರೇ ನೇಯ್ದುಕೊಳ್ಬೇಕು, ಅದು ಸಾಧ್ಯ ಇಲ್ಲ. ಹಾಗಾಗಿ ಗಾಂಧೀಜಿಯವರು ಹೇಳಿದ ಎಲ್ಲ ತತ್ವಗಳನ್ನು ಅಳವಡಿಸಲು ಸಾಧ್ಯ ಇಲ್ಲ ಅಂತ ಹೇಳುವ ಮೂಲಕ ಪರೋಕ್ಷವಾಗಿ ಮದ್ಯದ ಅಂಗಡಿಗಳ ವಿಸ್ತರಣೆಯನ್ನು ಸಚಿವರು ಸಮರ್ಥಿಸಿಕೊಂಡರು.
ಕೆಲಸ ಮಾಡಿ ಯಾರು ಬಾರುಗಳ ಸಂಖ್ಯೆಯನ್ನ ಜಾಸ್ತಿ ಮಾಡಿಲ್ಲ. ಒಂದು ಈಗ ಇವತ್ತು ಗುಜರಾತ್ ಒಂದು ರಾಜ್ಯ, ಗುಜರಾತ್ ಒಂದು ರಾಜ್ಯ ಬಿಟ್ಟರೆ ಇನ್ನು ಯಾವುದೇ ರಾಜ್ಯದಲ್ಲಿ ಇವತ್ತಲ್ಲ ಬಹಳ ವರ್ಷಗಳಿಂದ ಆ ಪ್ರಯತ್ನ ಮಾಡಿ ಇವತ್ತು ಅದು ವಿಫಲ ಆಗಿರೋದ್ರಿಂದ ಸ್ಪೂರಿಯಸ್ ಲಿಕ್ಕರ್ ಏನೋ ಕಲ್ ಏನೋ ಏನೋ ಅಂತಾರೆ ಅದಕ್ಕೆ, ಇಲಿಸಿಟ್ ಲಿಕ್ಕರ್ ಏನಿದೆ, ಸ್ಪೂರಿಯಸ್ ಲಿಕ್ಕರ್ ಬಂದು ಜನ ಅದನ್ನು ಬಳಸಿ ಸತ್ತಂಥ ಸಂದರ್ಭದಲ್ಲಿ ಕೆಲವು ಉದಾಹರಣೆಗಳಿಟ್ಕೊಂಡು ಅದನ್ನು ಮತ್ತೆ ಎಲ್ಲ ಸರ್ಕಾರಗಳು ಜಾರಿ ಮಾಡಿರ್ತಕ್ಕಂಥದ್ದು. ಅದು ಗಾಂಧೀಜಿಯವರಿಗೆ ಅಪಮಾನ ಮಾಡುವಂಥದ್ದು ಮತ್ತೊಂದಲ್ಲ. ಆ ರೀತಿ ಹೋದಾಗ ಗಾಂಧೀಜಿಯವರ ಬದುಕು ಮತ್ತೊಂದು ನಾಳೆ ಯಾರು ಬಟ್ಟೆನ ಹಾಕೋಬಾರ್ದು. ಈಗ ಈಗ ನಾವು ಬಟ್ಟೆನ ಹಾಕ್ಬೋದು, ನಾವು ನೀವು ಇನ್ನು ಖಾದಿ ಬಟ್ಟೆಯನ್ನು ನಾವೇ ನೇಯ್ಕೊಳ್ಬೋದು. ಅಂದರೆ ಕಾಲಕ್ರಮೇಣ ನಾವು ಹೇಳ್ತಾ ಇರ್ತಕ್ಕಂಥದ್ದು ಗಾಂಧೀಜಿಯವರ ಕನಸುಗಳು ಏನಿತ್ತು ಗ್ರಾಮ ಸ್ವರಾಜ್ಯ. ಈಗ ಕಾಲ ಬದಲಾದಂಗೆ ಭಾಳಷ್ಟಿದಾವೆ. ಈಗ ಬೇರೆ ಬೇರೆ ದೇಶಗಳಲ್ಲಿ ಬೇರೆ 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 ಚಟುವಟಿಕೆಗಳಿದ್ದಾವೆ. ಆದರೆ ಎಲ್ಲೋ ಒಂದು ಕಡೆ ನಮ್ಮ ದೇಶದ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಹೋಗುವಂಥ ಮಟ್ಟದಲ್ಲಿ ಕೆಲವು ಅವತ್ತಿಂದ ಮದ್ಯಪಾನ ಮತ್ತೊಂದು ಏನೋ ದೇವ್ ದೇವಲೋಕದ ಕಾರಣದಿಂದ ಅವೆಲ್ಲ ನಾವೆಲ್ಲ ನೋಡ್ತೀವಿ, ಸುರಪಾನ ಇನ್ನೊಂದು ಮತ್ತೊಂದು ಅಂತ. ಅದರಿಂದ ಆ ವಿಚಾರನ ಇಲ್ಲಿಗೆ ತೊಡಕಾಗ್ತಕ್ಕಂಥದ್ದು ಸೂಕ್ತ ಅಲ್ಲ. ಅದರಿಂದ ಏನೋ ಗಾಂಧೀಜಿ ಅವ್ರು ಕಂಡಂಥ ಕೆಲವು ಕನಸುಗಳು, ಯಾಕಂದ್ರೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಈ ದೇಶ ಸ್ವತಂತ್ರ ಭಾರತ ಆಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅಹಿಂಸಾ ಮಾರ್ಗ ಬಹಳಷ್ಟು ಜನ ನಿಮ್ಗೆ ಗೊತ್ತಿದೆ. ಆ ಸಂದರ್ಭದಲ್ಲಿ ಅಹಿಂಸಾ ಮಾರ್ಗದಿಂದ ನಿಮ್ಗೆ ಸ್ವಾತಂತ್ರ್ಯ ಸಿಗೋದಿಲ್ಲ, ನೀವು ಎಷ್ಟು ವರ್ಷ ಮಾಡ್ತೀರಾ ಅಂತಕ್ಕಂಥದ್ದು ಇವೆಲ್ಲ ಮಾಡಿದ್ರು. ಆದರೂ ಆ ಛಲ ಬಿಡದೆ ಗಾಂಧೀಜಿ ಅವರು ಏಕಾಂಗಿಯಾಗಿ ಬೇರೆ ಎಲ್ಲರನ್ನೂ ಒಟ್ಟಿಗೆ ಸೇರಿಸ್ಕೊಂಡು ಅವರು ಆ ಗುರಿಯನ್ನು ಮುಟ್ಟಿದ್ದಾರೆ. ಆ ಕಾರಣದಿಂದ ಇವತ್ತು ಅವರ ತ್ಯಾಗ, ಬಹಳಷ್ಟು ಜನರ ಬಲಿದಾನಗಳಿಂದ ಇವತ್ತು ನಾವೆಲ್ಲ ಸ್ವತಂತ್ರ ಭಾರತದಲ್ಲಿ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವೆಲ್ಲ ನಿಮ್ಮ ಮುಂದೆ ಕೂತು ಮಾತಾಡುವಂಥದ್ದಾಗಿರೋದು.
ಎಐಸಿಸಿ ಕಾರ್ಯದರ್ಶಿ ಅಭಿಷೇಕ್ ದತ್ತ, chickaballapur ಶಾಸಕ ಪ್ರದೀಪ್ ಈಶ್ವರ್ ಮಾತನಾಡಿದರು. ಬೀಜ ನಿಗಮದ ಅಧ್ಯಕ್ಷ ಎನ್ ಸಂಪಂಗಿ, ನಂದಿ ಆಂಜನಪ್ಪ, ಕೂಡ ಅಧ್ಯಕ್ಷ ಕೆಎನ್ ಕೇಶವರೆಡ್ಡಿ, ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ ಸೇರಿದಂತೆ ಇನ್ನೂ ಹಲವರು ಉಪಸ್ಥಿತರಿದ್ದರು.
ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆ ಮೊದಲಿಂದ ನಮ್ಮ ಜೊತೆಯಲ್ಲಿ.
ಬಿಜೆಪಿ ಬೂತ್ ಮಟ್ಟದ ಏಜೆಂಟ್ಗಳು ಮತದಾರರ ಪಟ್ಟಿ ಪರಿಷ್ಕರಣೆ ಪ್ರಕ್ರಿಯೆಗೆ ಸಂಪೂರ್ಣ ಸಹಕಾರ ನೀಡುವ ಮೂಲಕ ಅಕ್ರಮ ಮತದಾನ ತಡೆಗಟ್ಟಲು ಶ್ರಮಿಸಬೇಕು. ಮುಂದಿನ ಯಾವುದೇ ಚುನಾವಣೆಗಳಲ್ಲಿ ಪಾರದರ್ಶಕ ಮತದಾನ ನಡೆಯುವಂತೆ ಎಚ್ಚರ ವಹಿಸಬೇಕು ಎಂದು ಸಂಸದ ಡಾಕ್ಟರ್ ಕೆ ಸುಧಾಕರ್ ಕರೆ ನೀಡಿದರು.
ದೇವನಹಳ್ಳಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಂಸದ ಡಾಕ್ಟರ್ ಕೆ ಸುಧಾಕರ್, ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಎನ್ಡಿಎ ಸರ್ಕಾರ ಮನರೇಗಾ ಯೋಜನೆ ಸುಧಾರಣೆ ಮಾಡಿ ವಿಬಿಜಿ ರಾಮ್ಜಿ ಯೋಜನೆ ತಂದಿದೆ. ಇದು ಎರಡು ಸಾವಿರದ ನಲವತ್ತೇಳರ ವಿಕಸಿತ ಭಾರತದ ಗುರಿಯನ್ನು ತಲುಪಲು ಪೂರಕವಾಗಿದೆ. ಎರಡು ಸಾವಿರದ ಐದರ ಮೂಲ ಕಾಯ್ದೆಯನ್ನು ಈಗಿನ ಕಾಲಕ್ಕೆ ತಕ್ಕಂತೆ ಸುಧಾರಣೆ ಮಾಡೋದು ಅನಿವಾರ್ಯವಾಗಿತ್ತು. ಯುಪಿಎ ಆಡಳಿತದ ಅವಧಿಯಲ್ಲಿ ಈ ಯೋಜನೆಯಡಿ ಭ್ರಷ್ಟಾಚಾರ ಹಾಗೂ ರಾಜಕೀಯ ಹಸ್ತಕ್ಷೇಪ ನಡೀತಿತ್ತು. ಗ್ರಾಮ ಪಂಚಾಯಿತಿಗಳ ಪಾತ್ರ ಹೆಸರಿಗೆ ಮಾತ್ರ ಇದ್ದು ರಾಜಕೀಯ ತೀರ್ಮಾನಗಳೇ ಹೆಚ್ಚಾಗಿರ್ತಿತ್ತು. ಇದನ್ನು ಸ್ಥಳೀಯ ಶಾಸಕರು ಹಾಗೂ ಕಾರ್ಯಕರ್ತರು ನಿಯಂತ್ರಣ ಮಾಡ್ತಿದ್ರು. ಹಾಜರಾತಿಯಲ್ಲಿ ಭ್ರಷ್ಟಾಚಾರ ಸಾಮಾನ್ಯವಾಗಿದ್ದು ಹತ್ತು ಜನ ಕೆಲಸಕ್ಕೆ ಬಂದರೆ ಐವತ್ತು ಜನರ ಹೆಸರು ನೋಂದಾಯಿಸಲಾಗ್ತಿತ್ತು. ಯೋಜನೆಯ ಹಣದಲ್ಲಿ ಶೇಕಡ ನಲವತ್ತರಿಂದ ಐವತ್ತರಷ್ಟು ಮೊತ್ತ ದುರುಪಯೋಗವಾಗಿದೆ ಅಂತ ಸಿಎಜಿ ವರದಿ ಕೂಡ ಹೇಳಿತ್ತು ಅಂದರು. ಗುತ್ತಿಗೆದಾರರಿಗೆ ಕೆಲಸ ನೀಡೋದು ಹಾಗೂ ಕೂಲಿ ಪಾವತಿಯಲ್ಲಿ ಎರಡರಿಂದ ನಾಲ್ಕು ತಿಂಗಳ ವಿಳಂಬವಾಗ್ತಿತ್ತು. ಇದರಿಂದ ಶ್ರಮಪಟ್ಟ ಗ್ರಾಮೀಣ ಜನರಿಗೆ ತೀವ್ರ ಅನ್ಯಾಯವಾಗ್ತಿತ್ತು. ಬೋಗಸ್ ಬಿಲ್ಲುಗಳನ್ನು ತಡೆ ಹಿಡಿದಿರೋದಕ್ಕೆ, ಮಹಾತ್ಮ ಗಾಂಧೀಜಿ ಹೆಸರಲ್ಲಿ ನೂರಾರು ಕೋಟಿ ಲೂಟಿ ಮಾಡಿರೋದನ್ನು ತಡೆದಿರೋದಕ್ಕೆ ಕಾಂಗ್ರೆಸ್ ಈಗ ಹೋರಾಟ ಮಾಡ್ತಿದೆ. ಗಾಂಧೀಜಿಯವರು ಶ್ರೀರಾಮನನ್ನ ಇಷ್ಟಪಡ್ತಿದ್ರು. ಆದರೆ ಕಾಂಗ್ರೆಸ್ಗೆ ಶ್ರೀರಾಮನ ಹೆಸರು ಆಗ್ತಿಲ್ಲ. ಆ ಹೆಸರನ್ನೇ ಕಾಂಗ್ರೆಸ್ ವಿರೋಧಿಸ್ತಿದೆ. ಕಾಂಗ್ರೆಸ್ ಹೋರಾಟದ ಮೂಲಕ ಭ್ರಷ್ಟಾಚಾರಕ್ಕೆ ಮಣೆ ಹಾಕ್ತೀವಿ ಎಂಬ ಸಂದೇಶ ನೀಡ್ತಿದೆ ಅಂದರು. ಹೊಸ ಯೋಜನೆಯಲ್ಲಿ ಪಾರದರ್ಶಕತೆ ತರಲಾಗಿದೆ. ಜಿಯೋ ಟ್ಯಾಗ್, ಸ್ಯಾಟಲೈಟ್ ಚಿತ್ರ, ಗ್ರಾಮ ಪಂಚಾಯಿತಿಗೆ ಅಧಿಕಾರ, ಗತಿಶಕ್ತಿ ಕಚೇರಿಗೆ ಸಂಪರ್ಕ ಮೊದಲಾದ ಕ್ರಮಗಳ ಮೂಲಕ ಯೋಜನೆಯಲ್ಲಿ ಅಕ್ರಮವನ್ನು ತಡೆಗಟ್ಟಲಾಗಿದೆ. ಗ್ರಾಮೀಣ ಭಾರತದ ಅಭಿವೃದ್ಧಿಯ ದೃಷ್ಟಿಯಿಂದ ಹಾಗೂ ಯಾವುದೇ ಹಣ ಪೋಲಾಗುವುದನ್ನು ತಡೆಯುವ ಉದ್ದೇಶದಿಂದ ಈ ಯೋಜನೆ ತರಲಾಗಿದೆ. ಹವಾಮಾನ ವೈಪರೀತ್ಯ, ಆಸ್ತಿಯ ಸೃಜನೆ, ಜಲಸಂರಕ್ಷಣೆ, ರೈತರ ಕೃಷಿ ಭೂಮಿ ಫಲವತ್ತತೆ ಕಾಪಾಡೋದು ಮೊದಲಾದ ಅಂಶಗಳನ್ನು ಇದರಲ್ಲಿ ಸೇರಿಸಲಾಗಿದೆ ಎಂದರು. ಹಿಂದಿನ ಯುಪಿಎ ಅವಧಿಯಲ್ಲಿ ಯೋಜನೆಗೆ ಎರಡು ಪಾಯಿಂಟ್ ಒಂದು ಮೂರು ಲಕ್ಷ ಕೋಟಿ ರೂಪಾಯಿ ಖರ್ಚು ಮಾಡಿದ್ದೇವೆ. ಎನ್ಡಿಎ ಸರ್ಕಾರ ಎಂಟು ಪಾಯಿಂಟ್ ಐದು ಮೂರು ಲಕ್ಷ ಕೋಟಿ ರೂಪಾಯಿ ಖರ್ಚು ಮಾಡಿದೆ. ಅಂದರೆ ಅನುದಾನ ನಾಲ್ಕು ಪಟ್ಟು ಅಧಿಕವಾಗಿದೆ. ಹಿಂದೆ ಸಾವಿರದ ಆರುನೂರ ಅರವತ್ತು ಕೋಟಿ ಮಾನವ ದಿನಗಳನ್ನು ಸೃಷ್ಟಿಸಿದ್ರೆ ನಮ್ಮ ಸರ್ಕಾರದಲ್ಲಿ ಮೂರು ಸಾವಿರದ ಇನ್ನೂರ ಹತ್ತು ಕೋಟಿ ದಿನಗಳನ್ನು ಸೃಷ್ಟಿಸಲಾಗಿದೆ. ಹಿಂದೆ ವರ್ಷಕ್ಕೆ ನೂರ ಐವತ್ಮೂರು ಲಕ್ಷ ಕಾಮಗಾರಿ ನಡೀತಿದ್ರೆ ಈಗ ಎಂಟುನೂರ ಅರವತ್ತೆರಡು ಲಕ್ಷ ಆಗಿದೆ. ಅಂದರೆ ನಾಲ್ಕು ಪಟ್ಟು ಹೆಚ್ಚಾಗಿದೆ. ಹಿಂದೆ ಆಸ್ತಿ ನಿರ್ಮಾಣ ಹನ್ನೆರಡರಷ್ಟಾಗಿದ್ದರೆ ಈಗ ಅರವತ್ತೆರಡು ಪಾಯಿಂಟ್ ಒಂಬತ್ತು ಐದರಷ್ಟಾಗಿದೆ. ವರ್ಷದಲ್ಲಿ ಉದ್ಯೋಗದ ದಿನಗಳು ನೂರರಿಂದ ನೂರ ಇಪ್ಪತ್ತೈದಕ್ಕೆ ಹಾಗೂ ಪರಿಶಿಷ್ಟ ವರ್ಗ ಮತ್ತು ಗುಡ್ಡಗಾಡು ಪ್ರದೇಶಗಳಿಗೆ ನೂರ ಐವತ್ತು ದಿನಗಳಿಗೆ ಹೆಚ್ಚಿಸಲಾಗಿದೆ. ಆದ್ದರಿಂದ ಈ ಹೋಲಿಕೆಯನ್ನು ನೋಡಬೇಕು ಅಂದರು. ಈ ಯೋಜನೆಯ ಮೂಲಕ ಮಹಾತ್ಮ ಗಾಂಧೀಜಿಯವರ ಸ್ವರಾಜ್ಯ ಕನಸಿನಂತೆ ಸ್ಥಳೀಯ ಸಂಸ್ಥೆಗಳಿಗೆ ಶಕ್ತಿ ತುಂಬಲಾಗ್ತಿದೆ. ಕಾಂಗ್ರೆಸ್ ಪಕ್ಷ ಹೆಸರು ಬದಲಾವಣೆ ನೆಪದಲ್ಲಿ ರಾಜಕೀಯ ಮಾಡ್ತಿದೆ. ಆದರೆ ದೇಶದ ಆರುನೂರಕ್ಕೂ ಹೆಚ್ಚು ಸರ್ಕಾರಿ ಸಂಸ್ಥೆಗಳು ಒಂದೇ ಕುಟುಂಬದ ಹೆಸರಿನಲ್ಲಿ ಇರೋದಕ್ಕೆ ಮೊದಲು ಕಾಂಗ್ರೆಸ್ ಉತ್ತರಿಸಬೇಕು ಅಂತ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹೇಳಿದರು.
ಶಂಖದಲ್ಲಿ ಹಾಕಿದರೆ ಮಾತ್ರ ತೀರ್ಥ ಅನ್ನೋ ಮಾತಿದೆ. ಈ ಮಾತಿಗೆ ಗೌರಿಬಿದನೂರು ನಗರಸಭೆ ಹೇಳಿ ಮಾಡಿಸಿದಂತಿದೆ. ನಗರದ ಹೃದಯ ಭಾಗದಲ್ಲಿರುವ ಕರೇಕಲ್ಲಹಳ್ಳಿ ಕೆರೆಯಲ್ಲಿ ಇಡೀ ನಗರದ ಅಷ್ಟು ತ್ಯಾಜ್ಯ ಸುರಿದು ಹಾಳು ಮಾಡುತ್ತಿದ್ದರು ಅತ್ತ ತಿರುಗಿಯೂ ನೋಡದ ನಗರಸಭೆ ಅಧಿಕಾರಿಗಳು Royals Kannada ವಾಹಿನಿಯಲ್ಲಿ ಸುದ್ದಿ ಪ್ರಸಾರವಾಗುತ್ತಿದ್ದಂತೆ ಎಚ್ಚೆತ್ತು ಕೆರೆಯ ಶುದ್ಧೀಕರಣಕ್ಕೆ ಮುಂದಾಗಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಹಾಕೊಳ್ಳಿ, ತಹಸೀಲ್ದಾರ್ಗೊಂದು ಇದು ಮಾಡು, ಅವ್ರಿಗೆ ಬರೋದು.
ಗೌರಿಬಿದನೂರು ನಗರಸಭಾಧಿಕಾರಿಗಳು ಮಾತ್ರವಲ್ಲದೆ ಈ ಕ್ಷೇತ್ರದ ಶಾಸಕರು ಜಾಣ ನಿದ್ದೆಗೆ ಜಾರಿದ್ರು. ಎಲ್ಲೋ ಇರುವ ವಾಟದ ಹೊಸಹಳ್ಳಿ ಕೆರೆಯಿಂದ ನಗರಕ್ಕೆ ನೀರು ನೀಡಲು ಮುಂದಾಗಿರುವ ಶಾಸಕರಿಗೆ ನಗರದ ಹೃದಯ ಭಾಗದಲ್ಲಿಯೇ ತ್ಯಾಜ್ಯದಿಂದ ತುಂಬಿ ಶೀಘ್ರದಲ್ಲೇ ಮುಚ್ಚಿ ಹೋಗುವ ಸ್ಥಿತಿಗೆ ತಲುಪಿರುವ ಕರೆಕಲ್ಲಹಳ್ಳಿಯ ಕೆರೆ ಕಾಣಿಸಿರಲಿಲ್ಲ. ಒಂದ್ ವೇಳೆ ಕಾಣಿಸಿದ್ರೂ ಜಾಣ ಮೌನಕ್ಕೆ ಶರಣಾಗಿದ್ರು. ಇದರಿಂದ ಕೆರೆ ಅವಸಾನದ ಅಂಚಿಗೆ ತಲುಪಿತ್ತು. ಈ ಕುರಿತು Royals Kannada ವಾಹಿನಿ ಶುಕ್ರವಾರ ರಾತ್ರಿ ವಿಶೇಷ ವರದಿ ಪ್ರಸಾರ ಮಾಡಿತ್ತು. ಶಾಸಕ ಪುಟ್ಟಸ್ವಾಮಿ ಗೌಡ್ರೆ, ನಿಮ್ಮ ಅಭಿವೃದ್ಧಿ ಏನೇ ಇರಲಿ, ಗೌರಿಬಿದನೂರು ನಗರದಲ್ಲೇ ಇರುವ ಈ ಕರೆಕಲ್ಲಹಳ್ಳಿಯ ಕೆರೆ ರಕ್ಷಣೆಗೆ ಮೊದಲು ಮುಂದಾಗಿ, ಇಲ್ಲವಾದ್ರೆ ಅದನ್ನ ಒತ್ತುವರಿ ಮಾಡಿಕೊಳ್ಳುವ ಕಾಲ ದೂರ ಇಲ್ಲ. ಹೀಗಂತ ನಾವು ಹೇಳ್ತಿಲ್ಲ, ಬದಲಿಗೆ ಪರಿಸರ ಪ್ರೇಮಿಗಳು ಬೊಮ್ಮಡ ಹಾಕ್ತಿದ್ದಾರೆ. ಆದ್ರೂ ಪಾಪ ಶಾಸಕ ಪುಟ್ಟಸ್ವಾಮಿ ಗೌಡ್ರಿಗೆ ಈ ಮಾತುಗಳು ಮುಟ್ಟಿಲ್ಲ. ಇಲ್ವೇ ಮುಟ್ಟಿದ್ರು ಜಾಣ ಕಿವುಡುತನ ಪ್ರದರ್ಶಿಸುತ್ತಿದ್ದಾರೋ ಗೊತ್ತಿಲ್ಲ ಅನ್ನೋ ಸುದ್ದಿಯಲ್ಲಿ ಪ್ರಶ್ನಿಸಲಾಗಿತ್ತು. ಈ ವರದಿಯಿಂದ ಎಚ್ಚೆತ್ತ ಗೌರಿಬಿದನೂರು ನಗರಸಭಾ ಅಧಿಕಾರಿಗಳು ಬೆಳ್ಳಂಬೆಳಗ್ಗೆ ಜೆಸಿಬಿ ಮೂಲಕ ಕೆರೆ ಸ್ವಚ್ಛತೆಗೆ ಮುಂದಾದರು. ಕೆರೆಯಲ್ಲಿರುವ ಪ್ಲಾಸ್ಟಿಕ್ ಸೇರಿದಂತೆ ಇತರ ತ್ಯಾಜ್ಯವನ್ನು ಸ್ವಚ್ಛತೆ ಮಾಡುವ ಕೆಲಸ ಮಾಡಿದ್ರು. ಕಾಲುವೆಗಳು ತ್ಯಾಜ್ಯದಿಂದ ಮುಚ್ಚಿ ಹೋಗಿದ್ದು, ಈ ಕಾಲುವೆಗಳನ್ನು ಸ್ವಚ್ಛಗೊಳಿಸಿ ನೀರು ಸರಾಗವಾಗಿ ಕೆರೆಗೆ ಹರಿದು ಹೋಗುವಂತೆ ಮಾಡಲಾಯಿತು. ಪೌರ ಕಾರ್ಮಿಕರಿಂದ ಪ್ಲಾಸ್ಟಿಕ್ ತ್ಯಾಜ್ಯ, ಹಳೆಯ ಬಟ್ಟೆಗಳನ್ನು ತೆಗೆದು ಸ್ವಚ್ಛತೆ ಮಾಡಿದ್ರು. ಇದು ಒಂದು ದಿನಕ್ಕೆ ಸ್ವಚ್ಛವಾಗುವ ಸಾಧ್ಯತೆ ಇಲ್ಲ. ಹಾಗಾಗಿ ಶಾಸಕ ಪುಟ್ಟಸ್ವಾಮಿಗೌಡ ಇತ್ತ ಗಮನ ಹರಿಸಿ ಕೆರೆಯನ್ನು ಸ್ವಚ್ಛಗೊಳಿಸಲು ಅಗತ್ಯ ಕ್ರಮ ವಹಿಸಬೇಕಿದೆ. ಇದಕ್ಕೆ ವಿಶೇಷ ಅನುದಾನ ತಂದು ಕೆರೆಯನ್ನು ಸಂಪೂರ್ಣವಾಗಿ ಸ್ವಚ್ಛ ಮಾಡುವ ಜೊತೆಗೆ ಕೆರೆಯ ಸರ್ವೆ ಮಾಡಿಸಿ ಯಾರು ಒತ್ತುವರಿ ಮಾಡದಂತೆ ಬೇಲಿ ಹಾಕಬೇಕಿದೆ. ಇಲ್ಲವಾದಲ್ಲಿ ಒತ್ತುವರಿ ಭೂತ ಈ ಕೆರೆಯನ್ನು ಆವರಿಸಲಿದ್ದು, ನಂತರ ಒತ್ತುವರಿದಾರರಿಗೆ ಮನೆ ಕಟ್ಟಿಸಿಕೊಡಬೇಕಾದ ಅನಿವಾರ್ಯತೆ ಶಾಸಕರಿಗೆ ಎದುರಾಗಲಿದೆ ಎಂಬುದರಲ್ಲಿ ಸಂಶಯ ಇಲ್ಲ. ಹಾಗಾಗಿ ಶಾಸಕರು ಕೂಡಲೇ ಇತ್ತ ಗಮನ ಹರಿಸಿ ಕೆರೆ ಸ್ವಚ್ಛತೆ ಜೊತೆಗೆ ಕೆರೆಯ ಜಾಗವನ್ನು ಭದ್ರಪಡಿಸಬೇಕಾದ ಅನಿವಾರ್ಯತೆ ಇದೆ. ಮಂಜುನಾಥ್, ಗೌರಿಬಿದನೂರು, Royals Kannada.
ಹಾಕೊಳ್ಳಿ, ತಹಸೀಲ್ದಾರ್ಗೊಂದು ಇದು ಮಾಡು, ಅವ್ರಿಗೆ ಬರೋದು.
ಇದೀಗ ಸಣ್ಣದೊಂದು ವಿರಾಮ. ವಿರಾಮದ ನಂತರ Royals Kannada Prime News ಮುಂದುವರಿಯುತ್ತದೆ.
ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮ ದೈವಿ ಶಕ್ತಿ ಸಂಸ್ಥಾನದಿಂದ ಪ್ರತಿಷ್ಠಾಪಿಸಿ ಸಿದ್ಧಿ ಮಾಡಲಾಗಿರುವ ಕರುಂಗಲಿ ಮಾಲೆ ಮತ್ತು ಬ್ರಾಸ್ಲೈಟ್ ನಿಮಗಾಗಿ ತಲುಪಿಸಲಾಗ್ತಿದೆ. ನಮ್ಮ ಕರುಂಗಲಿ ಮಾಲೆಯನ್ನ ಭಾರತದ ಮಾಜಿ ಪ್ರಧಾನಮಂತ್ರಿಗಳಾದ ಇಂದಿರಾ ಗಾಂಧಿಯವರಿಂದ ಹಿಡಿದು ಈಗಿನ ಸ್ಟಾರ್ ನಟರಾದ ಧನುಷ್ ರವರು ಕೂಡ ಧರಿಸಿ ಅಷ್ಟೈಶ್ವರ್ಯಗಳನ್ನು ಪಡೆದಿದ್ದಾರೆ.
ಎಂಟು ಎಂಎಂ ಸರ್ಟಿಫೈಡ್ ಕರುಂಗುಲಿ ಮಾಲೆಯನ್ನ ಎಬೋನಿ ಮರದ ತುಂಡುಗಳಿಂದ ಡಾರ್ಕ್ ಬ್ರೌನ್ ಬಣ್ಣದಿಂದ ಚೆಕ್ ಮಾಡಬಹುದು. ದಿವ್ಯ ಶಕ್ತಿ ಕರುಂಗುಲಿ ಮಾಲೆಯನ್ನ ಧರಿಸೋದ್ರಿಂದ ಅಥವಾ ಮನೆ ಮತ್ತು ಅಂಗಡಿಗಳಲ್ಲಿ ಪ್ರತಿಷ್ಠಾಪಿಸೋದ್ರಿಂದ ಸಾಲಬಾಧೆ, ಕಾಲಸರ್ಪ, ದೃಷ್ಟಿದೋಷ, ಮಕ್ಕಳ ವಿದ್ಯಾಭ್ಯಾಸ, ಅನಾರೋಗ್ಯ, ಮನೆಯಲ್ಲಿ ಅಶಾಂತಿ ಮುಂತಾದ ಸಾಕಷ್ಟು ಸಮಸ್ಯೆಗಳಿಂದ ಮುಕ್ತಿ ಮಾಡಿ ನೆಗೆಟಿವ್ ಎನರ್ಜಿಯನ್ನ ದೂರ ಮಾಡಿ ಮೆದುಳಿನ ನರತಂತುಗಳ ಮೇಲೆ ಪ್ರಭಾವ ಬೀರಿ ಅಗೋಚರ ಪ್ರಯೋಜನಗಳನ್ನು ಪಡೆಯಿರಿ. ಟಿವಿ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಈಗಲೇ ಆರ್ಡರ್ ಮಾಡಿ.
ವಿರಾಮದ ನಂತರ Royals Kannada ಪ್ರೈಮ್ ನ್ಯೂಸ್ಗೆ ಸ್ವಾಗತ. ಮನ್ರೇಗಾ ಯೋಜನೆಯ ಹೆಸರಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರವನ್ನು ವಿಬಿಜಿ ರಾಮ್ಜಿ ಯೋಜನೆ ಅಂತ್ಯಗೊಳಿಸಿದೆ. ಆದರೆ ಕಾಂಗ್ರೆಸ್ ನಾಯಕರು ಕೇವಲ ಹೆಸರು ಬದಲಾವಣೆಯ ವಿಚಾರವನ್ನು ಮುಂದಿಟ್ಟುಕೊಂಡು ರಾಜಕೀಯ ಮಾಡುತ್ತಿದ್ದಾರೆ ಎಂದು ಸಂಸದ ಡಾಕ್ಟರ್ ಕೆ ಸುಧಾಕರ್ ಹೇಳಿದರು.
ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ B J P booth level agent two ಕಾರ್ಯಾಗಾರದಲ್ಲಿ ಅವರು ಪಾಲ್ಗೊಂಡು ಹೊಸದಾಗಿ ನೇಮಕಗೊಂಡ ಬಿಎಲ್ಎ ಟು ಕಾರ್ಯಕರ್ತರಿಗೆ ಶುಭ ಮಾತನಾಡಿದ ಸಂಸದ ಡಾಕ್ಟರ್ ಕೆ ಸುಧಾಕರ್, ಬೂತ್ ಮಟ್ಟದ ಏಜೆಂಟ್ಗಳು ಪಕ್ಷದ ಆಧಾರ ಸ್ತಂಭವಾಗಿದ್ದು ಮುಂಬರುವ ಚುನಾವಣೆಗಳಲ್ಲಿ ಮತಗಟ್ಟೆಯಲ್ಲಿ ಪಾರದರ್ಶಕ ಮತದಾನ ನಡೆಯುವಂತೆ ಎಚ್ಚರ ವಹಿಸಬೇಕು. ಕಳ್ಳ ಮತದಾನ ಮತ್ತು ಬೇರೆ ಊರಿನವರು ಬಂದು ಅಕ್ರಮವಾಗಿ ಮತದಾನ ಮಾಡೋದನ್ನು ತಡೆಗಟ್ಟಬೇಕು. ಮತದಾರರನ್ನು ಮುಂಚಿತವಾಗಿಯೇ ಮತದಾನ ಕೇಂದ್ರಕ್ಕೆ ತರುವುದು ಏಜೆಂಟ್ಗಳ ಮುಖ್ಯ ಪಾತ್ರ. ಜೊತೆಗೆ ಮುಂದಿನ ಚುನಾವಣೆಗಳ ಸಿದ್ಧತೆಯ ವೇಳೆ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಸಹಕಾರ ನೀಡಬೇಕಿದೆ. ಅದಕ್ಕಾಗಿ ಕಾರ್ಯಕರ್ತರು ಮತದಾರರ ಪಟ್ಟಿ ಪರಿಷ್ಕರಣೆ ಪ್ರಕ್ರಿಯೆಗೆ ಸಹಕಾರ ನೀಡಬೇಕು. ದೀರ್ಘಕಾಲದಿಂದ ದೇವನಹಳ್ಳಿ ಕ್ಷೇತ್ರದಿಂದ ಹೊರಗೆ ಬೆಂಗಳೂರು, ಮಂಗಳೂರು ಮತ್ತು ವಿದೇಶದಲ್ಲಿ ನೆಲೆಸಿರುವವರ ಹೆಸರುಗಳನ್ನು ಪಟ್ಟಿಯಿಂದ ತೆಗೆದುಹಾಕಲು ಚುನಾವಣಾಧಿಕಾರಿಗಳಿಗೆ ಮನವಿ ಮಾಡಬೇಕು. ಹತ್ತು ವರ್ಷದ ಹಿಂದೆ ಮೃತಪಟ್ಟವರ ಹೆಸರು ಕೂಡ ಮತದಾರರ ಪಟ್ಟಿಯಲ್ಲಿದ್ದು ಅಂತವರ ಹೆಸರು ತೆಗೆದುಹಾಕುವಂತೆ ಚುನಾವಣಾಧಿಕಾರಿಗಳಿಗೆ ಹೇಳಬೇಕಿದೆ ಎಂದರು. ಇದೇ ವೇಳೆ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಹಾಗೂ ದೇವನಹಳ್ಳಿ ಮತ್ತು ವಿಜಯಪುರ ಪುರಸಭಾ ಚುನಾವಣೆಗಳಿಗೆ ಪಕ್ಷದ ಸಿದ್ಧತೆ ಕುರಿತು ಚರ್ಚಿಸಲಾಯಿತು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಆಡಳಿತ ವಿರೋಧಿ ಅಲೆ ಇದೆ. ಇಂತಹ ಸಮಯದಲ್ಲಿ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ವಿರೋಧ ಪಕ್ಷದವರಾಗಿ ಸಮರ್ಥವಾಗಿ ಕೆಲಸ ಮಾಡಬೇಕಿದೆ. ಸ್ಥಳೀಯ ಮುಖಂಡರೊಂದಿಗೆ ಸಮನ್ವಯದಿಂದ ಕೆಲಸ ಮಾಡಬೇಕು. ದೇವನಹಳ್ಳಿ ಕ್ಷೇತ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಯೋಜನೆ ಮತ್ತು ಆಡಳಿತದ ಲಾಭವನ್ನ ಮನದಟ್ಟು ಮಾಡಿಕೊಡಬೇಕಿದೆ. ಕಾರ್ಯಕರ್ತರು ಸ್ಥಳೀಯ ಸಮಸ್ಯೆಗಳನ್ನು ಹಿರಿಯ ಮುಖಂಡರ ಗಮನಕ್ಕೆ ತಂದು ಬಗೆಹರಿಸುವ ಮೂಲಕ ಮತ್ತು ಪ್ರಧಾನಿ ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ ಮತ ನೀಡಲು ಇಚ್ಛಿಸುವವರನ್ನ ಪಕ್ಷಕ್ಕೆ ಸೇರಿಸುವ ಮೂಲಕ ಸಂಘಟನೆಯ ಬೆಳವಣಿಗೆಗೆ ಶ್ರಮಿಸಬೇಕು ಅಂತ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹೇಳಿದರು.
ಇಡೀ ದೇಶದಲ್ಲಿ ಒಂದೇ ಕಡೆ ಓಟ್ ಹಾಕ್ಲಿಕ್ಕೆ ಆಗೋದು, ಒಂದೇ ಕಡೆ ಮತಪಟ್ಟಿ ಇಟ್ಬಿಡಿ.
ಕೋಲಾರ ಜಿಲ್ಲೆಯಲ್ಲಿ ಹತ್ತು ಲಕ್ಷ ಲೀಟರ್ ಹಾಲು ಉತ್ಪಾದನೆ ಗುರಿ ಹಾಗೂ ಗುಣಮಟ್ಟದ ಹಾಲಿಗೆ ಕಾಮನ್ ಸಾಫ್ಟ್ವೇರ್ ಅಳವಡಿಕೆ, ಎಲ್ಲ ಬಿಎಂಸಿಗಳಿಗೆ ಸೋಲಾರ್ ಪರ್ವ ನೀಡಲಾಗುವುದು ಎಂದು ಶಾಸಕ ಕೆವೈ ನಂಜೇಗೌಡ ಹೇಳಿದರು.
ಮಾಲೂರು ತಾಲೂಕಿನ ಟೇಕಲ್ ಹೋಬಳಿಯ ಪನಮಹಕನಹಳ್ಳಿಯಲ್ಲಿ ಕೋಮುಲ್ನಿಂದ ನೂತನವಾಗಿ ಪ್ರಾರಂಭಿಸಿರುವ ನೂರ ಎಂಬತ್ತೆರಡನೇ ಹಾಲು ಉತ್ಪಾದಕ ಸಹಕಾರ ಸಂಘವನ್ನು ಕೋಮುಲ್ ಅಧ್ಯಕ್ಷ ಹಾಗೂ ಶಾಸಕ ಕೆವೈ ನಂಜೇಗೌಡ ಉದ್ಘಾಟಿಸಿ ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿ ಕೃಷಿಯ ಜೊತೆಗೆ ಹೈನುಗಾರಿಕೆ ಅವಲಂಬಿಸಿ ಜೀವನ ನಡೆಸುತ್ತಿದ್ದಾರೆ. ರೈತರು ತಮ್ಮ ರಾಸುಗಳಿಂದ ಉತ್ಪಾದಿಸುವ ಹಾಲನ್ನು ಖರೀದಿಸಲು ಪ್ರತಿ ಗ್ರಾಮದಲ್ಲಿಯೂ ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನು ಪ್ರಾರಂಭಿಸಿ ಹಾಲು ಉತ್ಪಾದಕರಿಗೆ ಅನುಕೂಲ ಕಲ್ಪಿಸಲಾಗುತ್ತಿದೆ ಎಂದರು. ಇದೇ ಮೊದಲ ಬಾರಿಗೆ ಜಿಲ್ಲೆಯಾದ್ಯಂತ ಒಕ್ಕೂಟದಿಂದ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಹಾಲಿನ ಗುಣಮಟ್ಟ ಹೆಚ್ಚಿಸಲು ಕೊಬ್ಬಿನಾಂಶದ ಮೇರೆಗೆ ಕಾಮನ್ ಸ್ಟ್ರೈಟ್ ಹಾಲಿನ ದರವನ್ನು ನಿಗದಿಪಡಿಸಿ ಪ್ರತಿನಿತ್ಯ ಅವರು ಹಾಕುವ ಹಾಲಿನ ತೂಕ ಹಾಗೂ ದರವನ್ನು ನೀಡಲಾಗುತ್ತಿದ್ದು, ಹತ್ತು ಲಕ್ಷ ಲೀಟರ್ ಹಾಲು ಉತ್ಪಾದನೆ ಹೆಚ್ಚಿಸುವ ಗುರಿ ಹೊಂದಲಾಗಿದೆ ಎಂದರು.
ರೇಟು ಮೂವತ್ತೊಂಬತ್ತು ರೂಪಾಯಿ ನಲವತ್ತು ಪೈಸೆ. ಅರ್ಥ ಮಾಡ್ಕೊಳ್ರಿ. ಖುಷಿ ಆಯ್ತೇನಪ್ಪ ಮರಿ? ಈ ಕಾಮನ್ ಸಾಫ್ಟ್ವೇರ್ ಹಾಕಿದ್ ಒಳ್ಳೇದಾ? ಆ? ಅದು ಮೊದಲು ಎಷ್ಟು ಬರ್ತಾ ಇತ್ತು ನಿನಗೆ? ಇದು ಹಾಕೋಕ್ ಮೊದಲು ಡಿಗ್ರಿ ಎಷ್ಟು ಕೊಡ್ತಾ ಇದ್ ರೇಟು? ಮೂವತ್ಮೂರು. ಇವತ್ತು ಮೂವತ್ತೊಂಬತ್ತು ರೂಪಾಯಿ ನಲವತ್ತು ಪೈಸೆ. ನೋಡ್ರಿ, ಅವನು ಹಾಕಿರೋ ದುಡ್ಡಿಗೆ ಎಷ್ಟು ಬಂತು ದುಡ್ಡು? ಟೋಟಲ್ ಅಮೌಂಟು
ಆರು ರೂಪಾಯಿ ಜಾಸ್ತಿ ಜಾಸ್ತಿ.
ನೂರ ಮೂವತ್ತು ರೂಪಾಯಿ ಎರಡು ಪೈಸೆ. ಇದು ಕಾಮನ್ ಸಾಫ್ಟ್ವೇರ್. ಇವನು ಒಳ್ಳೆ ಹಾಲು ಹಾಕವನೆ. ಹಸ್ವಾಲ ಎಮ್ ಎಲ್ ಇದು ಗುಡ್. ನೋಡಿ, ನೀರೇ ಹಾಕಿಲ್ಲ. ಆಯ್ತು, ನೆಕ್ಸ್ಟ್ ಕೊಡು ಹೇಳ್ತೀನಿ. ಇನ್ನೊಬ್ರು ಕೊಡು.
ಶ್ರೀನಿವಾಸಪುರ ತಾಲೂಕಿನ ರೋಣೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎರಡ್ ಸಾವಿರದ ಆರು ಏಳನೇ ಸಾಲಿನ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮ ಹಾಗೂ ಸ್ನೇಹ ಸಮ್ಮಿಲನ ಹಮ್ಮಿಕೊಳ್ಳಲಾಗಿತ್ತು.
ಶ್ರೀನಿವಾಸಪುರ ತಾಲೂಕಿನ ರೋಣೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಆರು ಏಳನೇ ಸಾಲಿನ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಂದ ಗುರುವಂದನ ಕಾರ್ಯಕ್ರಮ ಹಾಗೂ ಸ್ನೇಹ ಸಮ್ಮಿಲನ ಹಮ್ಮಿಕೊಳ್ಳಲಾಗಿತ್ತು. ಎರಡು ಸಾವಿರದ ಆರು ಏಳನೇ ಸಾಲಿನಲ್ಲಿ ಹತ್ತನೇ ತರಗತಿ ವಿದ್ಯಾಭ್ಯಾಸ ಮಾಡಿ ಈಗ ವಿವಿಧ ಹುದ್ದೆಗಳಲ್ಲಿರುವ ಹಳೆ ವಿದ್ಯಾರ್ಥಿಗಳು ಸ್ನೇಹ ಸಮ್ಮಿಲನ ಹಾಗೂ ಗುರುವಂದನ ಕಾರ್ಯಕ್ರಮವನ್ನು ಹಬ್ಬದ ರೀತಿಯಲ್ಲಿ ಆಚರಿಸಿದರು. ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಎಸ್ ಕೃಷ್ಣಪ್ಪ ಮಾತನಾಡಿ, ಶಾಲೆಯ ಆವರಣದಲ್ಲಿ ಸ್ನೇಹ ಸಮ್ಮಿಲನ ಹಾಗೂ ಗುರುವಂದನ ಕಾರ್ಯ ಹಮ್ಮಿಕೊಂಡಿರುವುದು ಖುಷಿ ತಂದಿದೆ. ನಾನು ವಿದ್ಯಾಬೋಧನೆ ಮಾಡುವ ವೇಳೆ ನಿಮ್ಮನ್ನೆಲ್ಲ ಕಂಡು ಅನೇಕ ರೀತಿಯ ಯೋಚನೆ ಮೂಡುತ್ತಿದ್ವು. ಆದರೆ ಇಂದು ನೀವೆಲ್ಲ ಯೋಗ್ಯರಾಗಿದ್ದೀರಿ. ನಿಮ್ಮನ್ನ ಇಂತಹ ಕಾರ್ಯಕ್ರಮದಲ್ಲಿ ಭೇಟಿಯಾಗಿದ್ದು ನಮ್ಮೆಲ್ಲ ಶಿಕ್ಷಕರ ಭಾಗ್ಯ. ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಹಾಗೂ ಬುದ್ಧಿಯನ್ನು ಹೇಳ್ಕೊಟ್ಟು ಬೆಳೆಸಿ. ಯಾರು ಮಕ್ಕಳನ್ನ ನೀನು ಯೋಗ್ಯನಲ್ಲ, ನಿನ್ನಿಂದ ಆಗೋದಿಲ್ಲ ಎಂಬ ಪದಬಳಕೆ ಮಾಡಬೇಡಿ. ಎಲ್ಲರಲ್ಲೂ ಏನೋ ಒಂದು ಪ್ರತ್ಯೇಕ ಗುಣ ಅಡಗಿರ್ತದೆ. ಅದನ್ನು ಪರಿಗಣಿಸಿ ಅವರನ್ನು ಪ್ರಯೋಜಕರನ್ನಾಗಿ ಮಾಡೋದು ನಿಮ್ಮ ಕರ್ತವ್ಯ. ನೀವು ರೂಪಿಸಿಕೊಡುವ ಉತ್ತಮ ಭವಿಷ್ಯದಲ್ಲಿ ನಮ್ಮದು ಅಳಿಲು ಸೇವೆ ಇದೆ ಎಂಬ ತೃಪ್ತಿ ನಮ್ಮಲ್ಲಿದೆ. ಅದೇ ರೀತಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅವರು ಸಹ ನಿಮ್ಮಂತೆ ಉತ್ತಮ ಭವಿಷ್ಯ ಕಟ್ಟಿಕೊಳ್ಳಲು ಸಹಕರಿಸುವ ಮೂಲಕ ಮುಚ್ಚಲಾಗ್ತಿರುವ ಸರ್ಕಾರಿ ಶಾಲೆಗಳನ್ನು ಉಳಿಸಿ ಎಂದರು.
ಪೌರರು, ನಾಗರಿಕ ಪೌರರು, ಆವಾಗಿನ ವಿದ್ಯಾರ್ಥಿಗಳು, ಈಗ ಪೌರರು ಹಮ್ಮಿಕೊಂಡಿರ್ತಕ್ಕಂಥ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಹಾಗೂ ಗುರುವಂದನಾ ಕಾರ್ಯಕ್ರಮ ನಡೆಸ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷದ ವಿಚಾರ. ಎಲ್ರಿಗೂ ಸಹ ಆ ಭಗವಂತ ಆರೋಗ್ಯ, ಆಯುಷು, ಸಂಪತ್ತು ಕರುಣಿಸ್ಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ತೀನಿ ನಾನು.
ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನಾನು ಸಹ ನನ್ನ ಕುಟುಂಬದ ಮುದ್ದು ಮಕ್ಕಳ ತರ ಕಾಣಿಸ್ತಾ ಇದ್ದೀನಿ. ನಿಜವಾಗ್ಲೂ ನನ್ನ ಕುಟುಂಬ ನಿಜವಾಗ್ಲೂ ತುಂಬಾ ಸಂತೋಷದ ವಿಚಾರ. ಯಾಕಂದ್ರೆ ಆವತ್ತು ನನ್ನನ್ನು ಕಂಡ್ರೆ ಬ- ಭಯದಿಂದ ಓಡ್ತಾ ಇದ್ದ ವಿದ್ಯಾರ್ಥಿ ಇವತ್ತು ಬಂದು ಅಪ್ಕೊಳ್ತಾ ಇದ್ದಾರೆ ನನ್ನ ಜೊತೆಗೆ. ಅದು ನನ್ನ ಬೆಲೆ ಕಟ್ಟಲಾಗದಂತಹ ಒಂದು ಸಂತೋಷ, ಆ ಕ್ಷಣ ಕ್ಷಣಗಳು. ಇವತ್ತು ಭಗವಂತ ನಮ್ಗೆಲ್ಲ ಕೊಟ್ಟಿದ್ದಾನೆ. ನಿಮ್ಮ ನೋಡ್ತಕ್ಕಂಥ ಭಾಗ್ಯನೂ ಸಿಕ್ಕಿದ್ದು, ಇನ್ನೂ ಅದಕ್ಕೆ ನನ್ನ ಸಂತೋಷಕ್ಕೆ ಇಮ್ಮಡಿ ಆಯ್ತು ಈಗ ಈಗ ನಿಮ್ಮನ್ನೆಲ್ಲ ನೋಡಿ. ಯಾಕಂದ್ರೆ ನೀವೆಲ್ಲ ಆವಾಗ ಆ, ಇವರೆಲ್ಲ ಭವಿಷ್ಯತ್ತಲ್ಲಿ ಹೇಗಪ್ಪ ಆ, ಇವರೆಲ್ಲ ಕಲಿತಾರಲ್ಲ, ಇವತ್ತು ಎಸ್ ಎಲ್ ಸಿ ಪಾಸ್ ಆಗ್ಬೇಕು ವಿದ್ಯಾರ್ಥಿಗಳು ಅಂತ ಆಗಿನ ಒಂದು ನಮಗೆ ಒಂದು ಯೋಚನೆ. ಇವತ್ತು ನೀವು ಸ್ವಂತ ನಿಮ್ಮ ಕಾಲ್ ಮೇಲೆ ನೀವು ನಿಂತ್ಕೊಂಡು ನಿಮ್ಮ ಕುಟುಂಬಗಳನ್ನ ನಿರ್ವಹಣೆ ಮಾಡ್ತಾ ಮಕ್ಕಳನ್ನ ನಿಮ್ಮ ನೀವು ನೋಡ್ತಾ ಇದ್ರೆ ತುಂಬಾ ಸಂತೋಷ ಆಗಿದೆ. ಯೋಗ್ಯರಾಗಿದ್ದೀರಿ, ಸಮಾಜದಲ್ಲಿ ಒಂದು ಒಂದು ಯೋಗ್ಯ ಸ್ಥಾನವನ್ನ ನೀವು ಪಡ್ಕೊಂಡಿರೋದು ನಮ್ಗೆ ತುಂಬಾ ಸಂತೋಷದ ವಿಚಾರ. ಇದಕ್ಕೆ ಬೆಲೆ ಕಟ್ಟಕ್ಕಾಗುತ್ತಾ? ಅದಕ್ಕೋಸ್ಕರ.
ಮಹಾತ್ಮ ಗಾಂಧೀಜಿಯವರು ದೇಶದ ರಾಷ್ಟ್ರಪಿತ. ಇವರ ಹೆಸರಿನಲ್ಲಿ ಮನ್ರೇಗಾ ಯೋಜನೆ ಜಾರಿಯಲ್ಲಿದ್ದು, ಈ ಯೋಜನೆಯ ಹೆಸರು ಕೇಂದ್ರ ಸರ್ಕಾರ ಬದಲಾಯಿಸಿರುವುದನ್ನು ಖಂಡಿಸಿ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ಸಿನ ಪೂರ್ವಭಾವಿ ಸಭೆ ನಡೆಯಿತು.
ಉದ್ಯೋಗ ವಂಚಿತರಾಗಿದ್ದಾರೆ, ಯಾರು ಹದಿನೆಂಟು ವರ್ಷದ ಮೇಲ್ಪಟ್ಟು ವಯಸ್ಕರಿದ್ದಾರೆ, ಅವ್ರಿಗೆ ಕನಿಷ್ಠ.
ದೇವನಹಳ್ಳಿ ತಾಲೂಕಿನ ಕನ್ನಮಂಗಲ ಗೇಟ್ ಬಳಿಯ ಕೃಷ್ಣ ಗ್ರ್ಯಾಂಡ್ ಹೋಟೆಲ್ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದಂತಹ ಕಾಂಗ್ರೆಸ್ ಪೂರ್ವಭಾವಿ ಸಭೆಯಲ್ಲಿ ಎಐಸಿಸಿ ಕಾರ್ಯದರ್ಶಿ ಅಭಿಷೇಕ್ ದತ್ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ರಾಜ್ಯದ ಒಂದೊಂದು ಜಿಲ್ಲೆ, ತಾಲೂಕು, ಗ್ರಾಮದಲ್ಲಿ ಹೋಗಿ ಪ್ರತಿಭಟನೆ ಮಾಡ್ತದೆ. ಎರಡು ದಿನ ಮೊದಲು ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಆದಿಯಾಗಿ ಕಾಂಗ್ರೆಸ್ಸಿನ ನಾಯಕರು ಕಾಂಗ್ರೆಸ್ಸಿನ ನಾಯಕರು ಚರ್ಚಿಸಿದ್ದಾರೆ. ರಾಜ್ಯದ ಜನರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ. ಹೇಗೆ ಬಿಜೆಪಿಯವರು ಯೋಜನೆಯ ಹೆಸರನ್ನು ಬದಲಿಸಿ ದೇಶದ ಜನರಿಗೆ ಮೋಸ ಮಾಡ್ತಿದ್ದಾರೆ, ಇದರ ಬಗ್ಗೆ ಅರಿವು ಮೂಡಿಸುವ ಅನಿವಾರ್ಯ ಇದೆ ಎಂದರು. ಸಚಿವ ಕೆಎಚ್ ಮುನಿಯಪ್ಪ ಮಾತನಾಡಿ, ಮನರೇಗಾ ಯೋಜನೆ ಮರುನಾಮಕರಣದ ವಿರುದ್ಧ ರಾಜ್ಯದಲ್ಲಿಯೇ ಮೊದಲ ಸಭೆ ಇದಾಗಿದೆ. ಮನರೇಗಾ ಹೆಸರು ಬದಲಿಸಿ ವಿಬಿಜಿ ರಾಮ್ ಜಿ ಹೆಸರಿನ ಯೋಜನೆಯಲ್ಲಿ ಶೇಕಡಾ ಅರವತ್ತು ಕೇಂದ್ರದಿಂದ ಶೇಕಡಾ ನಲವತ್ತು ರಾಜ್ಯ ಸರ್ಕಾರ ಅನುದಾನದ ಅನುಪಾತ ಮಾಡಲಾಗಿದೆ. ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಕೈಬಿಟ್ಟಿರುವುದಕ್ಕೆ ಕಾಂಗ್ರೆಸ್ ತೀವ್ರವಾಗಿ ವಿರೋಧಿಸಿದೆ. ಇದು ದ್ವೇಷದ ರಾಜಕೀಯ ಅಂತ ಆರೋಪಿಸಿದರು.
ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರವಿದ್ದು ಬಾಂಗ್ಲಾ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಹಾಗೂ ಇತರೆ ದೇಶಗಳ ಪ್ರಜೆಗಳು ಬಂದು ನೆಲೆಸಿದ್ದರೆ ಅದು ಕೇಂದ್ರ ಸರ್ಕಾರದ ವೈಫಲ್ಯ ಎಂದು ವಸತಿ ಸಚಿವ ಜಮೀರ್ ಅಹಮದ್ ಹೇಳಿದರು.
ಚಿಂತಾಮಣಿ ತಾಲೂಕಿನ ಕೈವಾರದಲ್ಲಿ ಮುಸ್ಲಿಮರು ಆಯೋಜಿಸಿದ್ದ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಅಲ್ಪಸಂಖ್ಯಾತರ ಇಲಾಖೆಯಿಂದ ತಲಾ ಐವತ್ತು ಸಾವಿರ ವಿತರಿಸಿ ಮಾತನಾಡಿದ ವಸತಿ ಸಚಿವ ಜಮೀರ್ ಅಹಮದ್, ದೇಶಕ್ಕೆ ಯಾರೇ ಆಗಮಿಸಿದ್ರೂ ವೀಸಾ ತೆಗೆದುಕೊಂಡು ಬರಬೇಕು. ವೀಸಾ ಮುಗಿದ ಕೂಡಲೇ ಹೊರಡಬೇಕು. ಎಷ್ಟು ಜನ ಆಗಮಿಸಿದ್ರು, ಎಷ್ಟು ಜನ ವಾಪಸ್ ಹೋಗಿದ್ದಾರೆ ಎಂಬ ವಿವರಗಳು ರಾಜ್ಯ ಸರ್ಕಾರದಲ್ಲಿ ಇರೋದಿಲ್ಲ. ಅದು ಕೇಂದ್ರ ಸರ್ಕಾರದ ಜವಾಬ್ದಾರಿಯಾಗಿದೆ. ವೀಸಾ ಮೂಲಕ ಬಂದಿರಲಿ ಅಥವಾ ಕಳ್ಳದಾರಿಲಿ ಬಂದಿರಲಿ, ನಿಯಂತ್ರಿಸಬೇಕಾಗಿರೋದು ಕೇಂದ್ರ ಸರ್ಕಾರ. ಅವರು ಬಂದು ನೆಲೆಸಿದ್ರೆ ಕೇಂದ್ರ ಸರ್ಕಾರದ ವಿಫಲತೆ ತೋರಿಸ್ತದೆ ಅಂದ್ರು. ಬಾಂಗ್ಲಾದಿಂದ ಬಂದವರಿಗೆ ಮನೆ ನೀಡ್ತಿದ್ದಾರೆ ಅಂತ ವಿರೋಧ ಪಕ್ಷದ ನಾಯಕ ಅಶೋಕ್ ಹೇಳ್ತಾರೆ. ಆಧಾರ್ ಕಾರ್ಡ್ ಮತ್ತಿತರ ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿ ರಾಜ್ಯದವರಿಗೆ ಮಾತ್ರ ಮನೆಗಳನ್ನು ವಿತರಿಸಲಾಗ್ತದೆ. ಮಾಹಿತಿ ಹಕ್ಕು ಕಾಯ್ದೆಯಲ್ಲಿ ಯಾರು ಬೇಕಾದರೂ ಮಾಹಿತಿ ಪಡಿಬಹುದು. ವಿರೋಧ ಪಕ್ಷದ ನಾಯಕರಿಗೆ ವಿಷಯ ಗೊತ್ತಿಲ್ವೇ? ಬಿಜೆಪಿಯವರು ಕೇವಲ ಅಪಪ್ರಚಾರ ಮಾಡ್ತಿದ್ದಾರೆ ಎಂದರು. ನಿರಾಶ್ರಿತರಾದ ರಾಜ್ಯದ ವಾಸಿಗಳಿಗೆ ಒಂದು ಲಕ್ಷ ಮನೆ ವಿತರಣೆ ಯೋಜನೆಯಲ್ಲಿ ಮನೆ ನೀಡಲು ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿದ್ರು. ಆ ಯೋಜನೆಯಲ್ಲಿ ಒಂದು ಮನೆಗೆ ಹನ್ನೊಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ವೆಚ್ಚವಾಗ್ತದೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ತಲಾ ಒಂದು ಪಾಯಿಂಟ್ ಐದು ಲಕ್ಷ ನೀಡ್ತವೆ. ನಿರಾಶ್ರಿತರಾದವರಿಗೆ ಐದು ಲಕ್ಷ ನೀಡಲಾಗ್ತದೆ. ಸಾಮಾನ್ಯ ವರ್ಗದವರು ಎರಡು ಪಾಯಿಂಟ್ ಐದು ಲಕ್ಷ ಹಾಗೂ ಪರಿಶಿಷ್ಟ ವರ್ಗದವರು ಒಂದು ಪಾಯಿಂಟ್ ಏಳು ಐದು ಲಕ್ಷ ನೀಡಬೇಕು. ಅವರು ನಿರಾಶ್ರಿತರಾಗಿರೋದ್ರಿಂದ ಬ್ಯಾಂಕಿನಿಂದ ಸಾಲದ ಮೂಲಕ ನೀಡಲಾಗ್ತದೆ ಎಂದರು.
ಇದೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ಕೊಡ್ಬೇಕಂತ ತೀರ್ಮಾನ ಮಾಡಿ ಈಗ ಡಾಕ್ಯುಮೆಂಟ್ ವೆರಿಫಿಕೇಶನ್ ನಡೀತಾ ಇದೆ. ನಾವು ಮನೆಗಳು ಕೊಡ್ಬೇಕಂತ ಮನೆ ಮುಖ್ಯಮಂತ್ರಿಗಳು ತೀರ್ಮಾನ ತಗೊಂಡಿದ್ದಾರೆ. ಮನೆ ಮುಖ್ಯಮಂತ್ರಿಗಳು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ, ಯಾವ ಮನೆ ಡೆಮಾಲಿಷ್ ಮಾಡಿದೀವಿ ಅವ್ರಿಗೆಲ್ಲ ನಾವು ಒನ್ ಲ್ಯಾಕ್ ಹೌಸಿಂಗ್ ಸ್ಕೀಮಲ್ಲಿ ಮನೆ ಕೊಡ್ತೀವಿ. ಕಂಡೀಷನಲ್ಲಿ ಅವ್ರು ಬೆಂಗಳೂರಲ್ಲಿ ವಾಸ ಮಾಡ್ತಾ ಇರ್ಬೇಕು, ನಮ್ಮ ರಾಜ್ಯದವ್ರು ಇರ್ಬೇಕು, ಕರ್ನಾಟಕದವ್ರು ಇರ್ಬೇಕಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಹಾಗಾಗಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ನಡೀತಾ ಇದೆ. ಈಗ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತೇನೋ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿದೆ ಅಂತ ನನ್ನ ಮಾಹಿತಿ ಬಂತು. ಈ ಕೃಷ್ಣ ಬೈರೇಗೌಡರಿಗೆ ಫೋನ್ ಮಾಡ್ತೀನಿ ನಾನು. ಹಂಗೇನಾದ್ರೂ ನಾವೇನು ತೀರ್ಮಾನ ಮಾಡಿ ಒಟ್ಟಾಗಿ ಕೊಡೋದ್ರಿಂದ ಹೆಂಗ್ ಹೆಂಗ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗುತ್ತೆ ಹಂಗೆ ಕೊಂಡ್ಕೊಂಡು ಹೋಗಂತ ತೀರ್ಮಾನ ಮಾಡಿದ್ವಿ. ಈಗ ಒಂದೇ ಸತಿ ಕೊಡೋಕ್ಕಾಗಿಲ್ಲ ಅಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಹೆಂಗ್ ಹೆಂಗಾಗ್ತದೆ ಹಂಗೆ ಕೊಡ್ಬೇಕಂತ ತೀರ್ಮಾನ ಮಾಡಿದ್ವಿ.
Imran Khan, R K, Chintamani, Royals Kannada.
ಇದೀಗ ಮತ್ತೊಮ್ಮೆ ಹೆಡ್ಲೈನ್ಸ್.
ಕೇಂದ್ರ ಸರ್ಕಾರದ ವಿರುದ್ಧ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಆಕ್ರೋಶ. ನರೇಗಾ ಯೋಜನೆ ಹೆಸರು ಬದಲಾವಣೆಗೆ ಖಂಡನೆ. ಕೇಂದ್ರದ ಪಾಲಿನ ಅನುದಾನ ಕಡಿತಕ್ಕೂ ಸಚಿವರ ವಿರೋಧ. ಮತದಾರರ ಪಟ್ಟಿ ಪರಿಷ್ಕರಣೆಗೆ ಸಂಪೂರ್ಣ ಸಹಕಾರ ನೀಡಿ ಅಕ್ರಮ ಮತದಾನ ತಡೆಯಲು ಸಂಸದ ಡಾಕ್ಟರ್ ಕೆ ಸುಧಾಕರ್ ಕರೆ. ವಿರೋಧ ಪಕ್ಷವಾಗಿ ಸಮರ್ಥವಾಗಿ ಕೆಲಸ ಮಾಡಲು ಸಂಸದರ ಕರೆ. ಇದು Royals Kannada ವಾಹಿನಿಯ ಬಿಗ್ ಇಂಪ್ಯಾಕ್ಟ್. ಕೊನೆಗೂ ಎಚ್ಚೆತ್ತ ಗೌರಿಬಿದನೂರು ನಗರಸಭೆ ಅಧಿಕಾರಿಗಳು. ಕರೆ ಕಲ್ಲಹಳ್ಳಿ ಕೆರೆ ಶುದ್ಧೀಕರಣಕ್ಕೆ ಬೆಳ್ಳಂಬೆಳಗ್ಗೆ ಇಳಿದ ಪೌರ ಕಾರ್ಮಿಕರು.
ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಮಸ್ಕಾರಗಳು.